ಪಾಪ ಪಾಪಲೇ ಸುನಿಲ, ಸುನಿಲ ಎಲ್ಲ ಏನ್ ಮಾಡ್ತಿದ್ಯಾ? ಬಾರ ಇಲ್ಲಿ ಹೊರಿಕೆ. ಹುಡ್ಗ ಏನಾಗಿದಾನಂದ್ರೆ ಹೇಳೋದೊಂದ್ ಮಾತ್ ಕೇಳಲ್ಲ, ಏನಿಲ್ಲ. ಕರೆದ್ರು ನಮ್ ತಾತ ಕೆಲ್ಸ ಮಾಡಕ್ ಕರಿತೈತಂತ, ಅಲ್ಲ ಕೇಳಿದ್ರು ಕೇಳದಂಗ್ ಸುಮ್ನಿರ್ತಾನಲ್ಲ, ಏನ್ ಮಾಡೋಣ? ಇವಾಗ ಕರೆದ್ರೆ ಒಂದ್ ಗಂಟೆ ಕಳ್ಕೊಂಡ್ ಬರ್ತಾನ ಇವನು. ಪಾಪ ಪಾಪಲೇ ಇವಳೆ, ಏ ಇವಳೆ, ಎಲ್ಲ ಬಾರಿ ಇಲ್ಲಿ ಹೊರಿಕೆ.
ಯಾಕ್ ತಾತ ಹಿಂಗ್ ಕೂಗ್ಕೊಳ್ತಿದ್ಯಾ? ಯಾಕೆ ಏನಾಯ್ತು? ನಾನು ಒಳಕ್ಕೆ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ಇದ್ದೆ, ಯಾಕೆ ಹೇಳು ಹಿಂಗ್ ಕೂಗ್ಕೊಳ್ತಿದ್ಯಾ?
ಓ ಏನಲ್ಲ ಪಾಪ ಇದು, ನೀನೇನಲ್ಲ ಸುನಿಲ ಅಂದ್ರೆ? ಆ ಅಬ್ಬಾ ಅಬ್ಬಾ ಅಬ್ಬಾ, ನೀನ್ ಕನ್ನಡಕ ನೋಡು, ನೀನ್ ಅಂಗಿ ನೋಡು, ಆ ನಮ್ ಹುಡ್ಗ ಏನೋ ನೀನು?
ಆ ಸುಮ್ಕಿರ್ ತಾತ, ಹಂಗೆಲ್ಲ ಆಡ್ಕೋಬೇಡ ನೀನು. ಆ ಈ ತಾತ ನೋಡು, ನಾನೇ ಸುನಿಲ ನೋಡಿ ಹೆಂಗೈತೆ, ಚೆನ್ನಾಗ್ ಕಾಣ್ತೈತ ಕನ್ನಡಕ ಆ, ಅಂಗಿ ಎಲ್ಲ ಚಿಕ್ಕಪ್ಪ ತಂದಿರೋದು, ಚಿಕ್ಕಪ್ಪ ಚಿಕ್ಕಮ್ಮ ಬೆಂಗಳೂರಿಂದ ತಗೊಂಬಂದಿರೋದು ನನ್ಗೋಸ್ಕರ ಅಂತ. ಹೆಂಗೈತೆ ಕನ್ನಡಕ? ಟ್ರಯಲ್ ನೋಡ್ದೆ ಸುಮ್ನೆ ಹೆಂಗ್ ಚೆನ್ನಾಗ್ ಕಾಣ್ತೀನಂತ. ಚೆನ್ನಾಗ್ ಕಾಣ್ತಿದೀನಿ ಅಂತ ತಾತ?
ಬಿಡ್ಲಾ ಪಾಪ, ಬಲು ಚೆನ್ನಾಗ್ ಕಾಣ್ತಿದ್ಯಾ, ಫಿಲಂ ಫಿಲಂ ಮೀರಾ ಕಾಣಂಗ್ ಕಾಣ್ತಿದ್ಯಾ ಕಣೋ. ಆ ಅದಿರ್ಲಿ, ಅಲ್ಲ ಕಣ್ಣ ಪಾಪ, ಎಷ್ಟ್ ಸಲಿನ ನೀನು ಕೂಗ್ಕಣದು? ಕೂಗಿದ ತಕ್ಷಣ ಬರಕ್ಕಾಗಲ್ವೇನಲ್ಲ? ಎಷ್ಟ್ ಸಲಿ ಕೂಗ್ಕಣದು? ನಿಮ್ಮ ಅಜ್ಜಿ ಏನ್ ಮಾಡ್ತೈತೆ? ನಿಮ್ಮ ಅಜ್ಜಿ ಕೂಗ್ಕೊಂಡ್ರು ಏನೋ ಮಾತಾಡಂಗೆ ಇಲ್ಲ, ನೀನು ಕೂಗ್ಕೊಂಡ್ರು ಆಚೆ ಕಡೆ ಬರಲ್ಲ. ಆಹಾ, ನನಗ್ ಮರ್ಯಾದೆ ಇಲ್ದಂಗ್ ಮಾಡ್ಬಿಟ್ಟಿರ್ಕೊಂಡ್ರು ನೀವು. ಆ
ಸುನಿಲ, ಯಾಕ ನಿಮ್ ತಾತ ಯಾಕ ಕೂಗ್ಕಾಣ್ತೈತೆ? ಏನಂತೆ ನಿಮ್ ತಾತಂಗೆ?
ಏನೇ ಅಬ್ಬಾ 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 ಅಬ್ಬಾ, ಮಗ ಸೊಸೆ ಎಲ್ಲ ಬಂದಾರಂತ ಏನು ಹೊಸ ಸೀರೆ ಉಟ್ಕೊಂಡು ಆ ಒಡವೆ ಪಡವೆ ಎಲ್ಲ ಜೋರಾಗಿ ಹಾಕೊಂಡಿದೀಯಾ?
ಈಗಳಜ್ಜ ಈಗಳಜ್ಜ ನನಗೆ ರೇಗಿಸ್ಬಿಟ್ರೆ ನೋಡಿ ಇವಾಗ. ಆಹಾ, ಮಗ ಸೊಸೆ ಬಂದಾರಂತ ಏನ್ ಹಾಕೊಂಡಿಲ್ಲ ನಾನು, ಹಬ್ಬಕ್ಕೆಲ್ಲ ಹಾಕೊಳ್ತೀನಲ್ಲ ನಾನು. ಇದು ನಮ್ ತವ್ರ ಮನೆಯವ್ರು ಕೊಟ್ಟಿರೋದು, ನಮ್ಮ ಅಪ್ಪಯ್ಯ ಮದ್ವೆ ಮಾಡಿದ್ದ ವಸ್ತಲ್ಲಿ ನನಗೆ ಆ ಏನಂದ್ರೆ ಈ ಒಡವೆ ಮಾಡಿಸ್ಕೊಟ್ಟಿದ್ದು. ಅದಕ್ಕೆ ನನಗೆ ಈ ನಮ್ಮ ಅಪ್ಪಯ್ಯ ಮಾಡಿಸ್ಕೊಟ್ಟಿರೋ ಒಡವೆ ಅಂದ್ರೆ ನನಗ್ ಬಲು ಇಷ್ಟ, ಅದಕ್ಕೆ ಹಾಕೊಂಡೆ. ಚೆನ್ನಾಗ್ ಕಾಣ್ತಿದೀನ?
ಏ ಚೆನ್ನಾಗ್ ಕಾಣ್ತಿದ್ಯಾ. ಅದಿರ್ಲಿ ಕಡೆ, ನಿನ್ ಮೊಮ್ಮಗನ್ ಕತೆ ನೋಡ ಅಲ್ಲಿ ಏನೇ ಅದು? ಕನ್ನಡಕ ಹಾಕೊಂಡು ಏನ್ ಅವ್ನ್ ಅಂಗಿ ನೋಡು, ಅವನ್ ಕನ್ನಡಕ ನೋಡು. ಅಬ್ಬಾ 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 ಅಬ್ಬಾ, ಕನ್ನಡಕ ತೆಗಿಯಂಗೆ ಇಲ್ವಲ್ಲೇ ಆಸಾಮಿ ಇವನು.
ಆ ಏನಿಲ್ಲ, ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದಿದ್ದಾರೆ ಅಂಗಿನೂ, ಅದೆಂತಂದ ಕನ್ನಡಕ ಅಂತೆ ಅವನಿಗೆ, ಹೊಸ ಶೂ ಅಂತೆ ಎಲ್ಲ ತಗೊಂಬಂದಾರೆ, ವಾಚ್ ಇವೆಲ್ಲ. ಅದಕ್ಕೆ ಏನ್ ಬೆಳಿಗ್ಗೆಯಿಂದ ಅಕ್ಕಡ ತಿರ್ಗಾಡದ್ ಮಕ ತಿರ್ಗಾಡ್ತಿದ್ದಾನೆ, ಊರಲ್ಲೆಲ್ಲ ಸುತ್ತೋದು, ಹುಡುಗರಿಗೆಲ್ಲ ತೋರ್ಸೋದು. ಏನ್ ಹೇಳ್ತೀಯ? ಏನ ಖುಷಿಗೆ ಹಾಕೊಂತಾನೆ ಬಿಡು.
ಸರಿ ಆಯ್ತು, ನನಗ್ ಟೈಮ್ ಇಲ್ಲ ಇವಾಗ. ಪಾಪ ಒಡಗ ಅಲ್ಲಿ ಒಳಿಕೆ ಸತಾರು ಚೂರಿ ಇಟ್ಟಿದ್ದೀನಿ, ಒಡಗು ಬೇಗ ಹೋಗ್ಬೇಕು ಅರ್ಜೆಂಟ್ ಆಗಿ. ಅಲ್ಲೆಲ್ಲ ಮರಿ ಕುಯ್ತಿದಾರೆ, ನಮ್ಮ ಮನೆಯವ್ರು ಯಾರು ಹೋಗಿಲ್ಲ. ನಾನು ಆ ಹುಡುಗರು ಯಾರು ಹೋಗಿರ್ತಾರೆ ನಾನು ಮರಿ ಕುಯ್ಯಕಂತ ನಾನ್ ನೋಡ್ತಿದೀನಿ. ಆ ಗೌಡ್ರು ಅವರೆಲ್ಲ ಫೋನ್ ಮಾಡಿದ್ರು ನೋಡು, ಯಾರು ಬಂದಿಲ್ ಕಣಜ, ಬರ್ರಾಜ ಬರ್ರಾಜ ಬೇಗ, ಆ, ಮರಿ ಕುಯ್ತಿದೀವಿ, ನೀವ್ ನೋಡಿರೇನೆ ಇನ್ನು ಏನ್ ಮಾಡ್ತಿದೀರಾ ಹಂಗೆ ಹಿಂಗೆ ಅಂತಿದ್ರು. ಬರ್ತೀನಿ ಕಂಡ್ರಲ್ಲ ಪಾಪ ಅಂತ ಹೇಳ್ ಬಂದಿದ್ದೀನಿ. ಆ ಅಲ್ಲಿ ಚರ್ಮ ಸುಲಿ ಅವ್ರು ಯಾರು ಇಲ್ವಂತೆ, ಹೋಗ್ಬೇಕು ಅರ್ಜೆಂಟ್ ಆಗಿ. ಹೊಡಗ್ಲ ಪಾಪ, ತಗೊಂಬ ಹೊಡಗು ಬೇಗ.
ಯಾ ಹೋಗ್ತಾತ ಸುಮ್ಕೆ, ನೀನ್ ಎಲ್ಲಿಟ್ಟಿದ್ಯಾ ಅಂತ ಯಾರಿಗ್ ಗೊತ್ತು? ನನಗ್ ಕಾಣಿಸಲ್ಲ ಏನಿಲ್ಲ, ನೀನ್ ಎಲ್ಲಿಟ್ಟಿದ್ಯಾ ಹೋಗ್ ನೀನೇ ಹುಡ್ಕೊಂಡ್ ತಗೊಂಬ ಹೋಗು, ನನ್ಗಂತೂ ಗೊತ್ತಿಲ್ಲ ನೀನ್ ಎಲ್ಲಿಟ್ಟಿರ್ತೀಯ ಏನ.
ಯಾಕಲ್ಲ ಅವತ್ತು ಆ ಇವ್ರದು ಮರಿ ಕುಯ್ದಾಗ ನೀನೇ ಅಲ್ವೆಲ್ಲ ಸದಾರ ತಗೊಂಬಂದ್ ಕೊಟ್ಟಿದ್ದು? ಆಮೇಕಿಂದ ನೀನೇ ಅಲ್ವಾ ತಗೊಂಡೋಗಿ ಇಟ್ಟಿದ್ದು? ಎಲ್ಲಿ ಇಟ್ಟಿದ್ಯಾ ನನ್ಗ್ ಗೊತ್ತಿಲ್ಲ ನೋಡು, ನೀನೇ ಎಲ್ಲ ಇಟ್ಟಿರ್ತೀಯ, ಮರ್ತೋಗ್ಬಿಟ್ಟಿಯ, ಹುಡುಕ್ ಹೋಗು.
ಈ ತಾತನಿಂದ ಒಳ್ಳೆ ಕಾಟ ನನ್ಗತ್ಲಾಗೆ. ತಾತ ಹೋಗತ್ಲಾಗ ಸುಮ್ಕೆ, ಅವತ್ತು ಮನೆಗೆಲ್ಲ ಧೂಳೆಲ್ಲ ತೆಗೆದ್ರು ನೋಡು, ಅವತ್ತು ಎಲ್ಲಿಟ್ಟಿದಾರೋ ನನ್ಗೇನ್ ಗೊತ್ತು, ನೀನ್ ಅಮ್ಮ ಹಿಂಗ ಅಜ್ಜಿ ಕೇಳ್ಕ ಹೋಗು.
ಒಡಗ್ಲ ನಿಮ್ಮ ಅಮ್ಮ ಹಿಂಗ್ ಗೊತ್ತಿರುತ್ತೆ, ಹೋಗ್ ಕೇಳುವಾಗು, ಅಮ್ಮ ಕೊಡುತ್ತೆ, ಹುಡುಕ್ ಕೊಡುತ್ತೆ ಹೋಗವು.
ಓ ರಂಗಜ್ಜ, ಇನ್ನು ಇಲ್ಲೇ ಮಂತಾವಲ ಇದೇನಜ್ಜ, ಇನ್ನೂ ಬಂದಿಲ್ವಾ ನೀನು? ಯಾ ಹೋಗತ್ಲಾಗೆ. ಅಲ್ಲ ಕಣಜ್ಜ, ನಿನಗೆ ಮಂತ ಒಬ್ರು ಹುಡ್ಕೊಂಬರ್ಬೇಕೇನಜ್ಜ? ಆ ಅಲ್ಲಿ ಮರಿ ಕುಯ್ಕೊಂಡು ನೀನು ಕಾಯ್ಕೊಂಡ್ ನಿಂತಾರೆ ಗೌಡ್ರು ಅವ್ರೆಲ್ಲಾರು, ನೀನ್ ನೋಡಿದ್ರೆ ಇನ್ನು ಮಂತಾವಲ ಇದೆಯಾ? ಎಲ್ಲ ಒತ್ತಾಯ್ತ್ಕೊಂಡ್ ಬಾರ್ ರಂಗಜ್ಜ. ಆ ನಿನ್ನೆಯಿಂದ ನೀನೇ ನೆನ್ ಮೊನ್ನೆಯಿಂದ ಮರಿ ಎಲ್ಲ ಬೇಗ ಕುಯ್ದು ಬಿಡನ್ ಕಂಡ್ರಲ್ಲ ಪಾಪ, ಒತ್ತಾಗ್ಬಿಡುತ್ತೆ ಬೇಗ ಬೇಗ ಅಂತ ನೀನೇ ಹೇಳ್ಬಿಟ್ಟು ಅಲ್ಲೇ ಒಂಬತ್ತುವರೆ ಆದ್ರೂ ನೀನು ಇಲ್ಲೂ ಬಂದೇ ಇಲ್ಲ ನೀನು. ಇದ್ಯಾಕಜ್ಜ ಹಿಂಗ್ ಮಾಡ್ತಿದ್ಯಾ? ಬಾರ್ ರಂಗಜ್ಜ, ಹೋಗ ನಾವು.
ಪಾ ಗಂಗಪ್ಪ, ತಡಿಯ ತಡಿಯ ಒಂದ್ ರೇಟು, ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಅಯ್ಯ ಅಯ್ಯ ಅಯ್ಯ, ದುಡ್ಡು ಕೊಟ್ಟು ತಗೊಂಡಿದ್ದೆ ಅಂತೆ ಮರಿನಾ ಕುಯ್ಕೊಂಡ್ ತಿನ್ನೋಕೆ ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಾ? ಹೋಗನಂತೆ ತಡಿ, ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಇನ್ನು ಹುಡುಗರೆಲ್ಲ ಇದಾರ ಕಣ ಮಾಡೋರು. ನಿನ್ನ ನಾನೇನಂದ್ರೆ ಅನ್ಕೊಂಡಿದ್ದೆ ಅಂದ್ರೆ ನಮ್ಮ ಹುಡ್ಗನ್ ಕುಮಾರಣ್ಣಂಗೆ ಹೇಳೋಗಿದ್ದೆ, ಆ ಹುಡ್ಗ ತಿಪ್ಪಿರಿಗೆ ಹೋಗ್ಯಾನಂತೆ ಕೋಳಿ ಕಟ್ ಮಾಡಿಸ್ಕೊಂಬರಕ್ಕೆ, ಇಲ್ಲ ಅಂದಿದ್ರೆ ಅವನೇ ಬರೋಣ ಅನ್ಕೊಂಡು ನಾನು ಸುಮ್ನಾಗಿದ್ದೆ. ಇವಾಗ ಗೌಡ್ರು ಫೋನ್ ಮಾಡಿರಲ್ಲ, ಅದಕ್ಕೆ ಇನ್ನೇನು ಸತಾರನು ಚೂರಿ ತಗೊಂಬಿಡು, ಇನ್ನೇನ್ ಬರೋಣ ಅಂತ ಹೊಲ್ಟಿದ್ದೆ, ಅಷ್ಟ್ರಲ್ಲಿ ನೀನೇ ಬಂದೆ ಕಂಡ್ಲ ಪಾಪ. ನಡಿ, ಇನ್ನೇನು ಹೋಯ್ತು, ಹೋಗ ನಡಿಯ. ಅಲ್ಲ ಪಾಪ, ನೀವೆಲ್ಲ ಇದ್ದನು ನನಗೆ ಮರಿ ಕುಯ್ಯಕ್ ಕರಿತಿದಿರಲ್ಲ, ಲೆಕ್ಕ ಹಾಕ್ರಿ ನೀವು. ಆ ಅಲ್ಲ ಕಣ, ನಮ್ ಜಯಣ್ಣಂಗೆ ಆಗ್ಲಿ, ನಮ್ಮ ನಿಂಗಣ್ಣಂಗೆ ಆಗ್ಲಿ, ಆ ನಿಮ್ಗೆಲ್ಲ ಏನಾಗೈತ್ರ? ನೀವೆಲ್ಲ ಚೆನ್ನಾಗೆ ಮರಿ ಕುಯ್ತಿರಲ್ಲ, ನನ್ಗೆ ಯಾಕ ಕರಿಯಕ್ ಬಂದ್ರಿ? ಅಯ್ಯ ಅಯ್ಯ, ವಯಸ್ಸಾಗಿರೋರು ಕರಿಯಕ್ ಬರ್ತಿರಲ್ರು, ನಿನ್ನೆಯಿಂದ ನನಗೆ ಸೊಂಟ ನೋವು ಬೇರೆ. ಆ ಆ ಹೋಗ್ರಪ್ಪ ನೀವುನು ಬರ್ತಾ ಬರ್ತಾ ಯಾಕ ಮೈಗಳ್ರಾಗ್ಬಿಟ್ರಿ ಕಣ್ರ ನೀವಂತಾರ.
ಎಲೇ ಹಂಗಲ್ ಕಣ್ರಂಗಜ್ಜ, ಹೋ ನಾವು ಮರಿಯೆಲ್ಲ ಕುಯ್ತೀವಿ, ಅದ್ರ ಬಗ್ಗೆ ಏನಿಲ್ಲ. ಏನಂದ್ರೆ ನಮ್ಗೆ ಚರ್ಮ ಸಿಗಿಯಕ್ ಬರಲ್ಲ ಕಣ್ರಂಗಜ್ಜ. ನೀನಂದ್ರೆ ಅನುಭವಿಸ್ತಾ ಅದ್ರಲ್ಲೆಲ್ಲ, ನೀನ್ ಇದ್ರೆ ನಮ್ಗೆ ಒಂಥರ ಅಲ್ಲಿ ಕೆಲ್ಸ ಮಾಡಕ್ಕೂ ಒಂದು ಹುಮ್ಮಸ್ಸು, ಎಲ್ಲಾರ್ಗು ಮಾತಾಡ್ಸ್ಕೊಂಡು ಬೈಕೊಂಡು ಬೇಗ ಬೇಗ ಕೆಲ್ಸ ಮಾಡ್ತೀಯ ನೋಡು. ನೀನ್ ಇಲ್ಲ ಅಂತ ಅಲ್ಲಿ ಏನು ಕೆಲ್ಸನೇ ಆಗಿಲ್ಲ, ಲೆಕ್ಕ ಹಾಕು. ಆ ಅದು ಕೇಳ್ತಿರೋದು. ಬಾ ಬಿರ್ನೆ ಹೋಗೋಣ ಬಾ.
ಅಲ್ವಲ್ಲ ಪಾಪ ಗಂಗಣ್ಣ, ಅವನು ನಮ್ ಪರಮೇಶ್ ಇದಾನಲ್ಲ, ಚರ್ಮ ಎಲ್ಲ ಸಿಗಿತಾನೆ, ಚೆನ್ನಾಗಿ ಕೆಲಸ ಮಾಡ್ತಾನೆ, ಬಂದಿಲ್ವಾ ಅವನಿನ್ನು?
ಓ ಅವಂದೇನ್ ಹೇಳ್ತೀಯ ಬಾ ಅತ್ಲಾಗಿ, ಅವ್ನ್ ಮನ್ ಕಾಯುವಾಗ ಬೆಳಿಗ್ಗೆ ಬಂದದ್ದು ಮರಿ ಎಲ್ಲ ಇಟ್ಕೊಂಡ್ ಬಂದ್ಬಿಟ್ಟು ಕೊಟ್ಟು ಇಲ್ಲೇ ಇಲ್ಲೇ ಬಂದ ಕಣ ಮಂತ ಹೋಗ್ ಬರ್ತೀನಂತ ಹೋದವನ ಆಸಾಮಿ ಇನ್ನು ಪತ್ತೆನೇ ಇಲ್ಲ ಕಣ್ರಂಗಜ್ಜ. ಅವ್ನ್ ಇದ್ದಿದ್ರೆ ನಿನ್ಗೇನ್ ಕರಿಯಕ್ ಬರ್ತಿರಲಿಲ್ಲ ಪಾಪ. ನೀನ್ ವಯಸ್ಸಾದವನಿಗೆ ಕರ್ಕೊಂಡೋಗ್ಬಿಟ್ಟು ಕೆಲ್ಸ ಮಾಡಿಸ್ತೀವ ನಾವು. ಹಾ ಏನಂದ್ರೆ ಈಗ್ಲೂ ಏನ್ ಇಲ್ಲ ಕಣ್ ಬಾ, ನಿನ್ಗೇನಂತದ್ದು ನಾವೆಲ್ಲ ಮಾಡ್ಕಣ್ತೀವಿ. ನೀನೊಂದ್ ಸ್ವಲ್ಪ ಆ, ಅಲ್ಲಿ ನೋಡ್ ತೋರಿಸ್ಕೊಡು, ಹಂಗೆ ಒಂದ್ ಸ್ವಲ್ಪ ಚರ್ಮ ಸಿಗಕ್ಕೆ ಒಂದ್ ಸ್ವಲ್ಪ ಮಾಡ್ಕೊಡು ಅಷ್ಟೇ ನಮ್ಗೆ ಕೆಲ್ಸಗಳು. ಅದ್ ಬಿಟ್ರೆ ನಿಂದೇನ್ ಕೆಲ್ಸ ಇಲ್ಲ. ಬಾ ರಂಗಜ್ಜ ಹೋಗೋಣ. ಅವ್ನ್ ಪರಮೇಶಿ ನೋಡು ಎಂತ ಕೆಲ್ಸ ಮಾಡಿದಾನೆ. ನೀನ್ ಮಕ್ಕುಗಿಬೇಕು ಒಂದ್ ಸ್ವಲ್ಪ ಅವನಿಗೆ. ನಾನ್ ಬಡ್ಕಂಡೆ ನಿನಗೆ, ಅವನಿಗೆ ಕರ್ ಸೇರಿಸ್ಕೋಬೇಡ ಸೇರಿಸ್ಕೋಬೇಡ ಅವನಿಗೆ ನಮ್ ಜೊತೆ ಅಂತ. ಆ ಏನ್ ಮಾಡ್ತೀಯ ಹೇಳು. ಆ ನನ್ ಮಗ ಯಾವತ್ತೂ ಅವ್ನ್ ಬುದ್ಧಿ ಬಿಟ್ಟವನಲ್ಲ ಬಿಡತ್ಲಾಗೆ, ನನಗೂ ಬೇಜಾರಾಗ್ಬಿಟ್ಟೈತೆ.
ಆ ಅವ್ನ್ ಯಾವಾಗ್ಲೂ ಇದ್ದಿದ್ದೆ ಬಿಡು, ಅವನ್ ಬಗ್ಗೆ ನಿನ್ನೆ ತಲೆ ಕೆಡಿಸ್ಕೋಬೇಡ. ನನಗ್ ಚೆನ್ನಾಗ್ ಗೊತ್ತಿತ್ ಕಣೋ, ಅವನೇನ್ ಇವತ್ತು ಹಿಂಗ್ ಮಾಡ್ತಾನ ಅಂತ ಕಡ್ದ್ಯಾ? ಯಾವಾಗ್ಲೂ ಅಷ್ಟೇನೆ ಅವನು ಹುಟ್ಟ ಕಳ್ಳನ್ ಮಗ ಕಡ್ಲ ಅವನು, ಮೈಗಳ್ ಮಗ. ಏನ್ ಮಾಡ್ತೀಯ ಬಿಡತ್ಲಾಗಿ. ಎಷ್ಟಾದ್ರೂ ನಮ್ ಹುಡ್ಗ, ಆ ನಮ್ ರಂಗಜ್ಜ ರಂಗಜ್ಜ ಅನ್ಕೊಂಡ್ ಅಭಿಮಾನದಿಂದ ಬರ್ತಾನೆ. ಆ ಬೇಜಾರ್ ಮಾಡ್ಸೋದ್ ಬೇಡ ಕಣ್ ಬಿಡು. ಏನ್ ಕೆಲ್ಸ ಇತ್ತ ಇನ್ನ ಹೋಗಿದಾನೆ. ಆಮೇಕಿಂದ ನೋಡೋಣ. ಇನ್ನೇನ್ ಇವಾಗ ಬರಲ್ಲ ಅವನು, ಆಮೇಕಿಂದ ಲಾಸ್ಟಿಗೆ ಇನ್ನೇನ್ ಪಾಲ್ ಹಾಕ್ತಿರ್ತೀವಿ ನೋಡು, ಅವಾಗ ಬರ್ತಾನೆ. ಆ ಅವಾಗ ಬರ್ಲಿ ಬರ್ಲಿ ಅವನಿಗೆ ಆಮೇಲೆ ನೋಡ್ಕೊಂತೀನಿ. ನಡ್ರಿ ಇನ್ನೇನ್ ಹೋಗ ನಡ್ರಿ.
ಅಪ್ಪ ಗಂಗಪ್ಪ ಬಾರ, ಟೀ ಕಾಸು ಕೊಡ್ತೀನಿ, ಟೀ ಕುಡ್ಕೊಂಡು ಹೋಗುವಂತೆ ಬಾರೋ. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯ ಬಾ.
ಕಣ್ ಗೌರಜ್ಜಿ ಸುಮ್ಕಿರಿ, ಇವಾಗ ಇನ್ನೊಂದ್ಸಲಿ ಬರ್ತೀನಿ. ಟೀ ಕುಡಿ ಅಷ್ಟು ಪುರ್ಸತ್ತಿಲ್ಲ ಇವಾಗ. ಅಲ್ಲೇ ಗೌಡ್ರು ಆ ನಮ್ ಇವನು ನಿಂಗಣ್ಣ ಆಗ್ಲಿ ಜಯಣ್ಣ ಆಗ್ಲಿ ಎಲ್ಲಾರು ಕಾಯ್ಕೊಂಡ್ ನಿಂತಾರ ಅಲ್ಲೇನೆ. ಆ ರಂಗಜ್ಜಿ ಕರ್ಕೊಂಬ ಒಡಗು ಒಡಗು ಅಂತ ಹೇಳಿರು, ಅದಕ್ ಓಡ್ ಬಂದೆ. ಹ್ಮ್ ಬಾ ರಂಗಜ್ಜ ಹೋಗೋಣ ಬಾ.
ಏ ಪಾಪ ಗಂಗಣ್ಣ, ಅವ್ರು ಅರ್ಜೆಂಟ್ ಮಾಡ್ತಾರಂತ ನೀನ್ ಅರ್ಜೆಂಟ್ ಮಾಡಕ್ ಹೋಗ್ಬೇಡ. ನಾನ್ ಇವಾಗಿನ ತೋಟದಿಂದ ಬಂದಿದ್ದೀನಿ, ಒಂಚೂರು ಸಪ್ಪೆ ಕಡ್ಡಿ ಅವು ಇವು ಕುಯ್ಕೊಂಬಂದಲ್ಲ, ಸುಸ್ತಾಗಂಗ ಆಗೈತೆ. ಆ ಒಂದ್ ರೇಟು ನೀರ್ ಕುಡ್ದು ಸಮಾಧಾನದಿಂದ ಆದ್ಮೇಲೆ ನಾನ್ ಬರ್ತೀನಿ ಇನ್ನೊಂದ್ ಐದ್ ನಿಮಿಷ. ನಮ್ಮ ಹುಡ್ಗ ಸತಾರನು ಚೂರಿ ತಗೊಂಬರಕ್ ಹೋಗಿದಾನೆ, ಇನ್ನೂ ತಗೊಂಬಂದಿಲ್ಲ. ಒಂದ್ ಗಳಿಗೆ ಬರ್ತೀನಿ, ಇನ್ನೊಂದ್ ಐದ್ ನಿಮಿಷದಲ್ಲಿ ಬರ್ತೀನಿ, ನೀನ್ ಹೋಗಿರು. ಬರ್ತಿದಾರೆ ರಂಗಜ್ಜರನು ಬರ್ತಿದಾರೆ ಅಂತ ಹೇಳಿರು. ಆ ಗೌಡ್ರ ಏನಾರ ಕೇಳಿರ ಬರ್ತಿದಾರ ರಂಗಜ್ಜ ಹಿಂದಿನ ಬಂದ್ರು ನಾನು ಮುಂದೆ ಬಂದ್ಬಿಟ್ಟೆ ಅಂತ ಹೇಳು, ಸರಿನಾ?
ಬೇಗ ಬಾರ್ ರಂಗಜ್ಜ, ನಿನ್ಗೆ ಕಾಯ್ಕೊಂಡ್ ನಿಂತಾರೆ. ನೀನ್ ಬರ್ಲಿಲ್ಲ ಅಂದ್ರೆ ನೋಡು ಇವಾಗ್ಲೇ ಹೇಳ್ತಿದೀನಿ, ಇನ್ ಮರಿ ಕುಯ್ಯಲ್ಲ ಇವ್ರು. ಇವ್ರು ಮಧ್ಯಾಹ್ನ ಎರಡ್ ಗಂಟೆ ಆದ್ರೂನು ಸುಮ್ನೆ ಇಟ್ಕೊಂಡೆ ಕುಂತಿರ್ತಾರೆ. ನೀನು ಬರೋವರೆಗೂ ಕಾಯ್ಕೊಂಡಿರ್ತಾರೆ ನೋಡು, ಇವಾಗ್ಲೇ ಹೇಳ್ತಿದೀನಿ, ಬೇಗ ಬಂದ್ಬಿಡು ಸ್ವಲ್ಪ.
ಕುತ್ಕೊಂಡ್ ನಡಿಲ್ಲ ಪಾಪ, ನಾನ್ ಬರ್ತೀನಿ. ಹೇಳಿಲ್ವೇನ ಬರ್ತೀನಂತ? ಆ ನಡಿ, ನೀನ್ ತಲೆ ಕೆಡ್ಸ್ಕೊಬೇಡ, ನಡಿಯ. ಬಂದೆ ನಡಿಯ, ಹಿಂದಿಂದೇನೆ ಬಂದೆ. ಒಳಗೆ ಅವ್ನು ಎತ್ಲಾಗ ಹೋದ್ನು ಏನ ಹುಡ್ಗ ಆಟ ಆಡ್ಕೊಂಡ್ ಬರಕ್ಕೆ ಹೋಗು, ಮರ್ತ ಬಿಟ್ಟ ಅನ್ಸುತ್ತ ಅವನು. ಹೋಗಿ ಸತಾರನು ಚೂರಿ ತಗೊಂಬ ಹೋಗಿ. ನೋಡು ಪಾಪ ಅವ್ರು ಬಂದು ಬಂದು ಕರ್ದೋಗ್ತಿದಾರ ನೋಡು, ಒಳಗು.
ಕಣಜವು ಇನ್ನು ತಿಂಡಿ ಏನು ಮಾಡಿಲ್ಲ ಮನೇಲಿ. ಆ ಇವಾಗ ತಿಂಡಿ ಮಾಡ್ಸೋಣ ಏನಾರು ಕೋಳಿ ಬೇರೆ ತರ್ತಾನ ಹುಡ್ಗ, ಕೋಳಿದೆ ಏನಾರು ಬಿರಿಯಾನಿ ಏನಾರು ಮಾಡ್ತೀನಂತ ಹೇಳ್ತಿದ್ಲ ಹುಡುಗಿ, ಏನಾರ ಮಾಡ್ಸೋಣ ಬಿರಿಯಾನಿನೇ.
ಕಣೆ ಇನ್ನೇನಕ್ಕೆ ತಿಂಡಿ ಮಾಡ್ಸಕ್ ಹೋಗ್ತೀಯ ಅದು ಇದು? ಇನ್ನೇನು ಆ ಹುಡ್ಗ ಕೋಳಿ ತಗೊಂಬರಕ್ ಹೋಗಿದಾನಲ್ಲ, ಕೋಳಿ ತಂದಾದ್ಮೇಲೆ ಸಾಂಬಾರೇನ್ ಮಾಡ್ಸಕ್ ಹೋಗ್ಬೇಡ. ಮಟನ್ ಇನ್ನೇನು ನಾನು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮಟನ್ ತಗೊಂಬರ್ತೀನಿ, ಮಟನ್ ಪಾಲ್ನ. ಆ ಸಾಂಬಾರ್ ಮಾಡಿ ಕಾಳು ಪಲ್ಯ ಮಾಡ್ಸಿರಿ ಆಗುತ್ತೆ ಅದ್ರದ್ದು. ಮಧ್ಯಾಹ್ನಕ್ಕೆ ಊಟ ಮಾಡಿದ್ರೆ ಆಗುತ್ತೆ. ಬೆಳಿಗ್ಗೆಗೆ ಆ ಹುಡ್ಗ ಕೋಳಿ ತಗೊಂಬರ್ತಾನಲ್ಲ, ಬಿರಿಯಾನಿನೂ ಮತ್ತೆ ಅಂತದ ಕಬಾಬ್ ಹೇಳ್ತಾರಲ್ಲ, ಆ ಹುಡ್ಗ ಅದನ್ನೇ ನೀ ಇಷ್ಟ ಪಡೋದು, ಅದನ್ನ ಮಾಡಿಸ್ಬಿಡ್ರಿ, ಸರಿನಾ? ಹಂಗೆ ಆ ಮಸಾಲೆ ಗಿಸಾಲೆ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಸೈ, ಹೋದ್ಸಲಿ ಮಾಡ್ದಂಗ್ ಮಾಡಿಸ್ಬೇಡ, ಸಪ್ಪೆ ಮಾಡ್ಬಿಟ್ಟಿದ್ರಿ, ಸರಿನಾ? ಹಂಗೆ ಆ ಬಿರಿಯಾನಿ ಇದ್ರ ಮೇಲೆ ಮೊಸರು ಬಜ್ಜಿ ಮಾಡಿಸ್ರಿ, ಬಲು ಚೆನ್ನಾಗಿರುತ್ತೆ ತಿನ್ನಕ್ಕೆ. ಹೆಂಗ ಬರನೇನೆ ಇನ್ನೇನ್ ನಾನು ಹೋಗೋಣ? ಆ ಹುಡ್ಗ ತಗೊಂಬರ್ಲಿಲ್ಲ ಬಿಡು, ಅಲ್ಲೇ ಯಾರ್ದಾರು ತಗೊಂಬಂದಿರ್ತಾರೆ, ಇನ್ನೇನು ಅಲ್ಲೇ ತಗೊಂಡು ಕೊಯ್ಕೊಂಬರ್ತೀನಿ, ಇನ್ನೇನ್ ಮಾಡೋಣ.
ಏನ್ರಪ್ಪ ಎಲ್ಲಾರು ಹೇಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀರಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ ಕಣ್ರಪ್ಪ. ಏನಂದ್ರೆ ಅದೇ ಎಲ್ಲರಿಗೂ ಗೊತ್ತಲ್ರಪ್ಪ, ಇನ್ನೇನು ಯುಗಾದಿ ಹಬ್ಬದ್ದು ಹೊಸದಡ್ಕಿ ಇವತ್ತು. ಏನಂದ್ರೆ ಸೋಮವಾರ ಯಾರು ಮಾಡಲ್ಲ ಕಣ್ರಪ್ಪ, ನಮ್ಮೂರಲ್ಲಿ ಮಾಡ್ಲಿಲ್ಲ ಇವತ್ತು ಸೋಮವಾರ. ಆ, ಇವತ್ತಿನ ಮಾಡ್ತಿದ್ದಾರೆ ಹೊಸದಡ್ಕು. ಯಾಕಂದ್ರೆ ಸೋಮವಾರ ಕೆಲವೊಬ್ರು ತಿನ್ನಲ್ಲ ಕಣ್ರಪ್ಪ, ನಮ್ಮ ಮನೇಲೂ ನಮ್ಮ ಹುಡ್ಗ ಇವರೆಲ್ಲ ತಿನ್ನಲ್ಲ, ನಮ್ಮ ಸೊಸೆ ಅವರೆಲ್ಲ. ಹಾಗಾಗಿ ನಾವು ಆ, ಮಂಗಳವಾರನೇ ಮಾಡ್ತಿದ್ದೀವಿ ಕಣ್ರಪ್ಪ ಹೊಸದಡ್ಕನ. ಹಾ ಅಂದ್ರೆ ಆ ನಮ್ಮೂರ್ ಕಡೆ ಏನ್ ಮಾಡ್ತೀವಿ ಅಂದ್ರೆ ಒಂದ್ ಐದಾರು ಜನ ಸೇರ್ಕೊಂಡ್ಬಿಟ್ಟು ಎಲ್ಲಾರು ದುಡ್ಡು ಹಾಕೊಂಡ್ಬಿಟ್ಟು ಒಂದು ಓತಾನೋ ಮರಿನೋ ಕುರಿ ಏನಾರು ತಗೊಂಬರ್ತೀವಿ. ಓತದ ಮರಿನೋ ಕುರಿನೋ ಏನಾರು ತಗೊಂಬಂದ್ಬಿಟ್ಟು ಎಲ್ಲ ಹಂಚ್ಕೊಂಡು ಆ ಏನು ಮಟನ್ ಎಲ್ಲ ಕುಯ್ದು ಎಲ್ಲಾರು ಪಾಲ್ ಹಾಕೊಂಡು ತಗೊಂತೀವಿ. ಆ, ನಮ್ಮ ಹುಡ್ಗ ಬೆಳಿಗ್ಗೆನೇ ಹೋಗಿದ್ದಾನೆ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಂತ, ಕಬಾಬುನು ಬಿರಿಯಾನಿ ಮಾಡಿಸ್ಬಿಡೋಣಂತ ಕೋಳಿ ಕಟ್ ಮಾಡಿಸ್ಕೊಂಬಂದ್ಬಿಟ್ಟು. ಹಾ ಮಧ್ಯಾಹ್ನಕ್ಕೆ ಆ ಮಟನ್ದು ಸಾಂಬಾರ್ ಮಾಡ್ತಾನಂತ, ಕುರಿ ಮಟನ್ದು ಸಾಂಬಾರ್ ಮಾಡಿಸ್ಬಿಡೋಣಂತ ಕಣ್ರಪ್ಪ. ಆ, ಬನ್ನಿ ವಿಡಿಯೋನ ಮುಂದುವರ್ಸೋಣ ಬರ್ರಪ್ಪ. ಅದೇ ಯಾಕತ್ತೆ ಆಚೆ ಕಡೆ ನಿಂತಿದ್ದೀರಾ? ಯಾಕೆ ಏನಾಯ್ತು? ಮಾಮ ಎತ್ತಾಗೋಯ್ತು ಅಲ್ಕಣತೆ, ಇನ್ನು ತಿಂಡಿ ಏನು ಮಾಡಿಲ್ಲ, ತಿಂಡಿ ಏನ್ ಮಾಡೋಣತೆ? ಅಮ್ಮಣಿ, ನಿಮ್ಮ ಮಾಮ ಇವಾಗಿನ ತೋಟದಿಂದ ಬಂತು ಕಣಮ್ಮ. ಅಯ್ಯ ಅವನು ಗಂಗಪ್ಪ ಬಂದ್ಬಿಟ್ಟು ಏನ್ ಅರ್ಜೆಂಟ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟ ಕಣಮ್ಮ. ಮರಿ ಕುಯ್ತಿದ್ವಿ ಬಾರ್ ರಂಗಜ್ಜ, ಒಂದ್ ಸ್ವಲ್ಪ ಅದು ಚರ್ಮ ಎಲ್ಲ ಸುಲ್ತ್ಕೊಡ್ಬೇಕು ಬಾ ಬಾ ಅರ್ಜೆಂಟ್ ಆಗಂತ ಕರ್ಕೊಂಡು ಹೋದ. ಅಮ್ಮಣಿ ಸರೋಜಮ್ಮ, ಒಂದ್ ಕೆಲ್ಸ ಮಾಡುವ, ನಿಮ್ ಮಾಮ ಹೇಳೋಯ್ತು ತಿಂಡಿ ಗಿಂಡಿ ಏನು ಮಾಡಿಸ್ಬೇಡ ಇವಾಗ. ಆ ಹುಡ್ಗ ಕೋಳಿ ತಗೊಂಬರಕ್ ಹೋಗಿದಾನ ಅತ್ತಾಗೆ, ಬಿರಿಯಾನಿನ ಕಬಾಬ್ ಮಾಡಿಸ್ಬಿಡು ಬೆಳ ಬೆಳಗ್ಗೆನೆ, ಇನ್ನೇನು ಊಟ ಮಾಡ್ಕೊಂಡ್ಬಿಡೋಣ ತಿಂಡಿಗೆನೆ. ಮಧ್ಯಾಹ್ನಕ್ಕೆ ಇನ್ನೇನು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮಟನ್ ಪಾಲ್ ತಗೊಂಬರ್ತೀನಿ, ಸಾಂಬಾರುನು ಕಾಳು ಪಲ್ಯ ಮಾಡ್ತೀರಿ ಆಗುತ್ತೆ ಮಟನ್ದು ಅಂತ ಹೇಳ್ತಿದ್ದಾನೆ. ಆ ನಿಮ್ಮ ರಂಗಜ್ಜ ಹೇಳು ಹೋಯ್ತು, ಅದಕ್ಕೆ ಹಂಗೆ ಮಾಡಿದ್ರೆ ಆಗ್ತಿರಲ್ವ ನಮ್ಮ ತಿಂಡಿ ತಿರ್ಗಾ ಏನಕ್ ಮಾಡಕ್ ಹೋಗ್ತೀಯ ಇವಾಗ? ಅಲ್ಕಣತೆ, ನಾನು ಹಂಗೆ ಮಾಡೋಣ ಅನ್ಕೊಂಡಿದ್ದೆ ಅತ್ತೆ, ಬಿರಿಯಾನಿನೇ ಮಾಡ್ಬಿಡೋಣ, ಮೊಸರು ಬಜ್ಜಿ ಮಾಡಿ ಬಿರಿಯಾನಿ ಎಲ್ಲ ಮಾಡೋಣ ಅಂತ ನಾನ್ ನೋಡ್ತಿದೀನಿ. ಇವ್ರು ಯಾಕ ಈಟತ್ತಾದ್ರೂ ಬರ್ಲಿಲ್ವಲ್ಲತ್ತೆ? ಆ ಇನ್ನು ಕುರಿ ಕುಯ್ಯಕ್ ಹೋಗೋರು ಇಷ್ಟೊತ್ತಿಗೆ ಬಂದ್ಬಿಡ್ತಿದ್ರು ಏನೋ. ಇವ್ರು ಹೋಗ್ಬಿಟ್ಟು ಅಂಗಡಿ ತವ ಕೋಳಿ ಕಟ್ ಮಾಡಿಸ್ಕೊಂಡ್ ಬರೋದಕ್ಕೆ ಈಟತ್ ಮಾಡ್ತಿದಾರಲ್ಲತ್ತೆ ಇವ್ರು. ಮಣಿ ಹಂಗಲ್ಕಂಡ್ ಸುಮ್ನಿರು, ಬರ್ತಾನೆ. ಏನಂದ್ರೆ ಇವತ್ತು ಎಲ್ಲಾರು ಹೊಸ್ತಟ್ ಮಾಡೋರಲ್ವೇನಮ್ಮ, ಹಂಗಾಗಿ ಕೋಳಿ ಅಂಗಡಿ ತಾವೆಲ್ಲ ಜನಗಳು ಜಾಸ್ತಿ ಇರ್ತಾರೆ, ಹಾಗಾಗಿ ರಶ್ ಆಗಿರ್ಬೇಕು, ಅದಕ್ಕೆ ತಡ ಆಗುದ್ ಸುಮ್ನಿರು. ನೀನ್ ಅದ್ ಯಾಕೆ ಹಿಂಗ್ ಆಡ್ತೀಯ? ಬರ್ತಾನ್ ಕಣ್ ಸುಮ್ನಿರು, ಇನ್ನೇನು ಮಾಡುವಂತೆ ಅತ್ಲಾಗಿ. ಏನೊಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಲಿ ಪರವಾಗಿಲ್ಲ, ಹೊಟ್ಟೆ ಕೂತ್ಕೊಂಡು ಊಟ ಮಾಡಿದ್ರೆ ಆಗುದ್ ಸುಮ್ನಿರು. ಕುಮಾರಣ್ಣ ಹೆಂಗ ಬಂದೆ ಕಣ ಹೆಂಗ. ಓಹೋ, ನಾನು ಇದಾಗ್ಲ ಪಾಪ ಇಷ್ಟೊಂದು ತಡ ಮಾಡ್ಕೊಂಡ್ ಬಂದೆ ಇವತ್ತು. ನಾವ್ ಹುಡುಗ ಬರ್ಲಿಲ್ವಲ್ಲ ಈಟೊತ್ತಾದ್ರುನು ಅಂತ ನಾವ್ ಯೋಚನೆ ಮಾಡ್ತಿದ್ದು. ಆ ಇನ್ನೇನ್ ತಿಂಡಿ ಏನ್ ಮಾಡೋದ್ ಬೇಡ, ಒಂದ್ ಸ್ವಲ್ಪ ಹೆಂಗ ಕೋಳಿ ತಗೊಂಬರ್ತಾನಲ್ಲಿ, ಕೋಳಿ ಮಾಂಸದಿಂದ ಏನೇನೋ ಬಿರಿಯಾನಿ ಮಾಡಿಸ್ಬಿಡೋಣ ಅಂತ ನಾವು ಕಾಯ್ಕೊಂಡಿದ್ರೆ ಆ ಹುಡ್ಗ ನೀನು ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಪಾಪ. ನಿಮ್ಮಪ್ಪ ಇನ್ನೇನೋ ಮಟನ್ ತಗೊಂಬರಕ್ ಹೋಗಿದ್ದಾರೆ. ಆ ಮಟನ್ ಕಟ್ ಮಾಡ್ತಿದ್ರ ಅಲ್ಲಿ ಹೋಗೈತೆ. ಇನ್ನು ನಿಮ್ ಪಾಪ ಅವ್ರ ಚಿಕ್ಕಪ್ಪ ಎಂತೆಂತದ ಆಟ ಆಡೋದೆಲ್ಲ ತಗೊಂಬಂದಾರೆ, ಆಟ ಆಡ್ಕೊಂಡ್ ಕುಂತಾನೆ. ಅವರಿಬ್ರು ಒಳಗಡೆ ಇಕ್ಕಿದ್ದಾರೆ, ನಾವ್ ಆಚೆ ಕಡೆ ನಿಂತಿದ್ದು, ನಿನಗೆ ಕಾಯ್ಕೊಂಡ್ ನಿಂತಿದ್ದು, ಯಾಕ ತಡವಾಗಿ ಬರ್ತಿದಾನಲ್ಲ ಹುಡುಗ ಅಂತ. ಯಾಕ್ಲ ಪಾಪ ಇಷ್ಟೊಂದ್ ತಡ ಮಾಡ್ಕೊಂಬಂದೆ? ಇದಾಕಮ್ಮ ನೀನು ಹೊಸ್ತಾ ಕೇಳಂಗ್ ಕೇಳ್ತಿದ್ಯಾ? ಇವತ್ತು ಹೊಸ್ತಡ್ಕೋ ಯಾವ ಕೋಳಿ ಅಂಗಡಿ ಮುಂದೆ ನಿಂತ್ಕೊಂಡ್ರು ರಶ್ಶು ರಶ್ಶು ಕಣಮ್ಮ, ಏನ್ ಮಾಡ್ತೀಯ? ನಾನು ಕ್ಯೂ ಅಲ್ಲಿ ನಿಂತ್ಕೊಂಡು ಕಟ್ ಮಾಡ್ಸ್ಕೊಂಡ್ ಬರೋದು ಒಂದ್ ಸ್ವಲ್ಪ ತಡ ಆಗೋಯ್ತನಮ್ಮ ಅಷ್ಟೇ. ತಗ ಇನ್ನೇನು ಮಾಡಿ, ಇನ್ನೇನು ತಿಂಡಿ ಏನು ಮಾಡಕ್ ಹೋಗ್ಬೇಡ್ರಿ ಅತ್ಲಾಗಿ, ಇದನ್ನ ಮಾಡ್ಬಿಡ್ರಿ ಏನಾರು ಹೇಳ್ತಿದ್ರಲ್ಲ ಇನ್ನೇನು. ಹ್ಞೂ ಸರಿ ಕಣ, ಆಯ್ತು ತಗೊಂಬಾರಪ್ಪ. ಅದೇ ಮಾಡೋದಕ್ಕೆ ನಾವು ಇದ್ರದೇನೆ ಏನಾರು ಬಿರಿಯಾನಿನ ಏನಾರ ಮಾಡೋಣಂತಾನೆ ಕಾಯ್ಕೊಂಡಿದ್ವು, ತಗೊಂಬ ಗೊತ್ತಾಯ್ತು.
ಅಪ್ಪಲೇ ಜಯಣ್ಣ ಆಯ್ತೇನಾ? ಆಗಿದ್ರೆ ಅತ್ಲಾಗೆ ಇನ್ನೇನು ಎಲ್ಲಾರು ಅವ್ರವ್ರ ಪಾಲಿಂದು ಬಟ್ಲಲ್ಲಿ ಕವರಲ್ಲೆಲ್ಲ ಹಾಕೊಂಡು ಹೋಗ್ರಪ್ಪ. ಅದೇನೇನ್ ತಗೊಂಬಂದಿರೋ ಅಲ್ಲೇ ಒತ್ತಾಯ್ತು ಹೋಗೋಣ. ರೀ ಗೌಡ್ರೆ ಎಲ್ಲ ರೆಡಿ ಆಯ್ತಲ್ರಿ ಗೌಡ್ರೆ, ಇನ್ನೇನೈತೆ? ಹ್ಮ್ ಇನ್ನೇನು ಎಲ್ಲ ಪಾಲ್ ಹಾಕಿದೀವಿ, ಇನ್ನೇನ್ ತಗೊಂಡ್ ಹೋಗೋದು ಅಷ್ಟೇ ಬಾಕಿ ಇರೋದು. ಥೋ ನನ್ಗಂತೂ ಸುಸ್ತಾಗೋಯ್ತು ಹೋಗ್ರಿ ಗೌಡ್ರೆ. ಯಾ ಈ ರಂಗಜ್ನಂತವ್ರು ಈ ನಮ್ಮ ಪರಮೇಶ್ವರಣ್ಣ ಅಂತವ್ರಿಗೆ ನೆಚ್ಕೊಂಡ್ಬಿಟ್ರೆ ಮುಗ್ದೆ ಹೋಯ್ತ್ ಕಡೆ ಬಿಡ್ರಿ. ಆ ಸುಮ್ನೆ ಮಾಡೋರ್ ಮಾಡ್ತಾನೆ ಇರ್ಬೇಕು, ಎಲ್ಲದನ್ನು ಮರಿಗಿರಿ ಎಲ್ಲ ಕುಯ್ತ್ ಕೊಡ್ಬೇಕು ಅವರಿಗೆ, ಆಮೇಕಿಂತ ಕಡೆಗ್ ಬರ್ತಾರೆ. ಅಲ್ಲ ಕಣ್ರಿ ಗೌಡ್ರೆ, ನಮ್ ರಂಗಜ್ಜ ಯಾವತ್ತು ಹಿಂಗ್ ಮಾಡೋರಲ್ಲ, ಇವತ್ತು ಹಿಂಗ್ ಮಾಡ್ಬಿಡ್ತಲ್ಲ, ಏನಾಯ್ತೋ ಏನಪ್ಪ, ಏನ್ ಕೆಲ್ಸ ಇತ್ತೋ ಏನ. ಅಲ್ಲ ಆ ಅದ್ ಬೇಡ ಕಣ್ರಿ ಗೌಡ್ರೆ, ಈಗ ಕುಯ್ಯೋದಕ್ ಬರೋದ್ ಬೇಡ, ಅವ್ರ ಹತ್ರ ಏನ್ ಕೆಲ್ಸ ಮಾಡ್ಸಲ್ಲ. ನಿನ್ಕಂಡಾರನು ಆ ಕೆಲ್ಸ ಈ ಕೆಲ್ಸ ಒಂದ್ ಸ್ವಲ್ಪ ನೋಡಿ ಮಾಡ್ಸೋದಲ್ವೇನ್ರಿ ಗೌಡ್ರೆ? ಯಾಕೆ ಹಿಂಗ್ ಮಾಡ್ಬಿಡ್ತು ಇವತ್ತು ರಂಗಜ್ಜ? ನಾನು ಅದೇ ಯೋಚನೆ ಮಾಡ್ತೀನಿ ಕಣ್ಲ ಪಾಪ. ಏ ಮರಿಗಿರಿ ಕುಯ್ಯೋದೇನಾರು ಇದ್ರೆ ನಮ್ ರಂಗಜ್ಜ ಎಲ್ಲಕ್ಕಿಂತ ಮುಂಚೆ ಇರೋರು, ಇವತ್ತು ಯಾಕ ಇಷ್ಟೊಂದ್ ತಡ ಮಾಡ್ಬಿಡ್ತಲ್ಲ ಅಂತ ನಾನು ಯೋಚನೆ ಮಾಡ್ತೀನಿ. ಹೆಂಗ ನೀನಿದ್ದೆ ಅಂತ ಸರಿ ಆಗೋಯ್ತು, ಇಲ್ಲ ಅಂದ್ರೆ ಏನ್ ಕತೆ ಹೇಳು. ಏ ರಂಗಜ್ಜನ್ ಬಿಡ ಪಾಪ, ವಯಸ್ಸಾಯ್ತು, ಆ ಏನು ಮಾಡಕ್ಕಾಗಲ್ಲ. ಅಲ್ಲ ಕಣ, ಇವ್ ಪರಮೇಶಿ ನೋಡ, ಇವನು ಇವತ್ತಲ್ಲ ದಿನಾಲೂ ಇದೇ ಗೋಳ್ ಕಣ ಇವಂದು. ಯಾವಾಗ ನಾರೋ ಮರಿ ಹೊಡಿಲಿ ಮರಿ ಕುಯ್ಲಿ, ಈ ನನ್ನ ಮಗಂದು ಇವಂದು ಇದೇ ಗೋಳು ಕಣ. ಏನ್ ಮಾಡೋದು ಇವನಿಗೆ, ಬರ್ಲಿ ಒಂದ್ ರೇಟ್ ಇವತ್ತು.
ರೀ ನೋಡ್ರಿ ಗೌಡ್ರೆ, ಅಲ್ಲಿ ನೋಡ್ರಿ ಬಂದ ನಮ್ಮ ಪರಮೇಶ ನೋಡ್ರಿ ಬಂದ. ಅಬಾ ಬಾ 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 ನೋಡ್ರಿ ಎಷ್ಟ್ ಚೆನ್ನಾಗಿ ಬರ್ತಿದ್ದಾನೆ, ನಿಧಾನಕ್ಕೆ ಮೆತ್ತಗ್ ಕಳ್ಳ ಬರಂಗೆ. ಹೆಂಗ ಮಟನ್ ಎಲ್ಲ ಕುಯ್ದೆಲ್ಲ ರೆಡಿ ಮಾಡಿದ್ದಾರೆ, ಪಾಲ್ ಹಾಕಿದ್ದಾರೆ, ಅತ್ಲಾಗ ತಗೊಂಡ್ ಹೋಗ್ಬಿಡೋಣ ಅಂತ ನಿಧಾನಕ್ಕೆ ಬರ್ತಿದ್ದಾನೆ.
ಪಾಪ ಜಯಣ್ಣ, ಅಲ್ಲೇ ಮಟನ್ ಎಲ್ಲ ಪೀಸ್ ಮಾಡ್ಬಿಟ್ಟು ಅಲ್ಲೇ ಪಾಲೆ ಹಾಕ್ಬಿಟ್ಟಿದಿರು. ಥೋ ನೋಡು, ನಾನು ಆ ನಾನು ಇನ್ನೇನು ಮರಿ ಕುಯ್ತಿರ್ತೀರಾ ಅಂತ ನಾನು ಓಡ್ ಬಂದೆ, ಅಲ್ಲೇ ರೆಡಿನೇ ಮಾಡ್ಬಿಟ್ಟಿದ್ದೀರಾ. ಆ ಇನ್ನೇನ್ ಪಾಲ್ ಹಾಕ್ರಪ್ಪ, ಇನ್ನೇನ್ ತಗೊಂಡು ಹೋಗೋಣ ಅತ್ಲ ಮನೆ ಕಡೆ. ಅಲ್ಲ ಅಲ್ವದಲ್ಲ ಪರಮೇಶಿ, ಎತ್ಲಾಗ ಹೋಗಿದ್ದ ಈಟೊತ್ತು? ಥೋ ನೀನು ಮಾನಕಾಯಿ ಹೋಗ ಹೋಗತ್ಲಿಗೆ, ಯಾವಾಗ ನೋಡು ನಿಂದು ಇದೇ ಗೋಳ ಆಯ್ತಲ್ಲ. ಆ ಎಲ್ಲೋಗಿದ್ದ ಈಟೊತ್ತು? ಪುಟ್ಟ ಮೈಗಳ್ ನನ್ ಮಗ ಕಣ ನೀನು, ಒಂದೇ ಒಂದ್ ಕೆಲಸ ಮಾಡಲ್ಲ ಏನಿಲ್ಲ. ಆ ಹಾ ಹಾ ಅಲ್ಲ ಕಣ, ನಮ್ಮ ವಯಸ್ಸಾದವ್ರಿಗೆಲ್ಲ ಬಿಟ್ಬಿಟ್ಟು ನೀನು ನಿಧಾನಕ್ಕೆ ಕೆಲ್ಸ ಐತೆ ಮಂತವ ಹಿಂಗ್ ಹೋಗಿ ಹಿಂಗ್ ಬರ್ತೀನಂತ ಹೋದವ್ ನೀನು ಇವಾಗ ಬರ್ತಿದ್ಯಲ್ಲ ಲೈ, ಪಾಲ್ ಹಾಕಿದ್ಮೇಲೆ ಯಾವಾಗ ನೋಡಿದ್ರು ಇದೇ ಗೋಳ್ ಕಡ್ಲ ನಿಂದು. ಆ ಅಪ್ಪ ಇವಾಗ್ಲೇ ಹೇಳ್ಬಿಡ್ತಿದೀನಿ ನಿನ್ಗೆ, ಬಾಯ್ ಬಿಟ್ಟೆ ಹೇಳ್ತಿದೀನಿ, ನಮ್ ಗೌಡ್ರು ಹಿಂಗಂತ ಹೇಳಿರಂತ ಹೇಳ್ಬೇಡ. ಇನ್ನೊಂದ್ ದಿವಸ ಏನಾದ್ರು ನಾನು ಜೊತೆಗ್ ಬರ್ತೀನಿ ಮರಿ ಕುಯ್ಯೋದಕ್ಕೆ, ನನ್ಗೂ ಸೇರಿಸ್ಕೊಳ್ರಿ ಅಂತ ಬರ್ತೀಯಲ್ಲ, ಅವತ್ತಿರಗ್ ನಿನಗ್ ಮಾತಾಡ್ಸೋದು, ಇವತ್ತಲ್ಲ. ಏನ ಇವತ್ತು ಹಬ್ಬ ಐತೆ ಬೈಯೋದ್ ಬೇಡ ಅಂತ ಸುಮ್ನಿದೀನಿ, ತಗೊಂಡೋಗ್ ಪಾಲು ಇವತ್ತು ಇರ್ಲಿ. ಆ ಅಲ್ಬದಲಾಲೆ ಎಲ್ಲದನ್ನು ಗೊತ್ತಿದ್ದು ನೀನು ಹಿಂಗ್ ಬಿಟ್ಟೋದ್ರೆ ಸರಿ ಆಗುತ್ತೆ ಅಲ್ಲ, ಒಂದ್ಸಲಿ ಅಲ್ಲ ಎರಡ್ ಸಲಿ ಅಲ್ಲ, ಯಾವಾಗ ನೋಡು ಇದೇ ಗೋಳ್ಕಂಡ್ಲೆ ನಿಂದು.
ಆ ಸುಮ್ಕಿರಿ ಗೌಡ್ರೆ, ಬೈಬೇಡ್ರಿ. ನಾನು ಮಂತ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮಟನ್ ಹಾಕಿಸ್ಕೊಡಕ್ಕೆ ಬ್ರೇಷನ್ ತಗೊಂಬರೋಣಂತ ಹೋಗ್ತಿದ್ದೆ. ನಮ್ಮ ಹೆಂಗಸ್ರು ಇದ್ದಿದ್ದು ಆ ಹುಡುಗಿ, ನಮ್ಮ ಹುಡುಗಿ ಇದ್ದಾಳಲ್ಲ, ಅವಳು ಇದು ಮಟನ್ ಇಂದ ಊಟ ಮಾಡಲ್ಲ ಕಣ್ರಿ ಗೌಡ್ರೆ. ಮಟನ್ ಸಾಂಬಾರು ಅವಳಿಗೆ ಆಗಲ್ಲ, ತಿನ್ನಲ್ಲ. ಅದಕ್ಕೋಸ್ಕರ ನಮ್ಮ ಅಮ್ಮ ಇದ್ದಿದ್ದು ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬ ಬಾ ಅಂತ ಹೇಳಿದ್ಲು. ನಾನು ಅತ್ಲಾಗಿ ಇನ್ನೇನು ಹೋಗಿ ರಪ್ಪನ್ ಹೋಗಿ ರಪ್ಪನ್ ಕಟ್ ಮಾಡಿಸ್ಕೊಂಬರೋಣ, ಆಮೇಕಿಂದ ಹೋದ್ರೆ ಆಗುತ್ತಂತ ನಾನು ಹೋಗಿ ಕೋಳಿ ಅಂಗಡಿ ಹತ್ರ ಹೋದ್ರೆ ಅಯ್ಯೋ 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 ಅಯ್ಯೋ, ಜನಗಳು ಅಂದ್ರೆ ಜನಗಳು ಕಣ್ರಿ ಗೌಡ್ರೆ, ಕ್ಯೂ ಅಲ್ಲಿ ನಿಂತಾರೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ. ಏನ್ ಮಾಡ್ತೀರಾ, ಅಲ್ಲೊಂದ್ ಸ್ವಲ್ಪ ಟೈಮು ಒತ್ತಾಗ್ಬಿಡ್ತು, ಅದಕ್ಕೆ ಇಲ್ಲಿ ಬರೋದು ಒತ್ತಾಯ್ತು ಕಣ್ರಿ ಗೌಡ್ರೆ. ಸುಮ್ಕಿರಿ, ಬೈಬೇಡ್ರಿ. ಇನ್ಮೇಲಿಂದ ಮುಂದಿನ ಸಲಿಂದ ಎಲ್ಲಕ್ಕಿಂತ ಮುಂಚೆ ನಾನೇ ಇರ್ತೀನಿ ಕಣ್ರಿ ಗೌಡ್ರೆ. ನೀವು ಕರಿಯಕ್ಕಿಂತ ಮುಂಚೆ ನಾನು ಇರ್ತೀನಿ ನೋಡ್ರಿ ಬೇಕಾದ್ರೆ.
ಏ ಸುಮ್ಮ ನಿನ್ಕಳ್ಳ ಪರಮೇಶಿ, ಮಾತೇತಿರ ಸುಳ್ಳು ಹೇಳಕ್ ಬರ್ತೀಯ ನೀನು? ಎಂತ ನನ್ ಮಗ ಅಂತ ನನ್ಗೆ ಗೊತ್ತಿಲ್ವಾ? ಹುಟ್ಟ ಮೈಗಳ್ ನನ್ ಮಗ ಕಣೋ ನೀನು. ಆ ಸಲ ಸಲ ನಾನು ಮರಿ ಕುಯ್ಯೋದಕ್ಕೋ ಏನಾರ ಕೆಲಸ ಇದ್ರೆ ಹಿಂಗೆ ಮಾಡ್ತೀಯ, ಹಿಂಗ್ ಹೋಗಿ ಹಿಂಗ್ ಬರ್ತೀನಂತ ಹೇಳ್ತೀಯ, ಅಲ್ಲೇ ಹೋಗ್ಬಿಡೋನು ವಾಪಸ್ ಬರೋದೇ ಇಲ್ಲ ನೀನು, ಆಮೇಕಿಂತ ಕಡೆಗೆ ಬರ್ತೀಯ. ಇದು ಏನ್ ಇವತ್ ನೋಡ್ತಿದ್ಯವ ನಿಂದು? ದಿನಾಲು ಇದೇ ಗೋಳು ನಿಂದು.
ಆ ಸುಮ್ನಿರ್ ಶಂಕರಜ್ಜ, ಅದಿರ್ಲಿ, ಎತ್ಲಾಗೋಯ್ತು ನಮ್ ರಂಗಜ್ಜ? ರಂಗಜ್ಜನೇ ಕಾಣ್ತಿಲ್ಲ ಈಟತ್ತಾದ್ರು.
ನಿಮ್ ರಂಗಜ್ಜನು ಬಂದಿಲ್ಲ ಕಣಪ್ಪ ಇವತ್ತು. ಏನ್ ಬಂದ್ ಇವತ್ ಕಾಲ್ ಇಟ್ಟಿಲ್ಲ ಇಲ್ಲಿ. ಆ ಅವ್ರವ್ರ ತೀಟೆಗೆ ಅವರು ಮರಿ ಕುಯ್ಯನಂತ ಹೇಳ್ಬಿಟ್ಟು ಅವ್ರವ್ರ ತೀಟೆಗೆ ಅವ್ರ ಮನೇಲಿ ಉಳ್ಕೊಂಡ್ಬಿಡ್ತಾರೆ. ನಾವಿಲ್ಲಿ ಮಾಡೋರು ಮಾಡ್ತಾನೆ ಇರ್ಬೇಕು ಏನ್ರಿ ಗೌಡ್ರೆ?
ಹೋಗ್ಲಿ ಬಿಡ ಶಂಕರಪ್ಪ, ಹಬ್ಬದ ದಿವಸ ಇನ್ನೇನ್ ಜಗಳ ಮಾಡ್ತೀರಾ, ಏನು ಮಾಡಕ್ಕಾಗಲ್ಲ, ಎಲ್ಲಾರು ನಮ್ಮವ್ರೆ ಅಲ್ವಾ, ನಾವೇ ಅನ್ಸರ್ಸ್ಕೊಂಡು ಹೋಗ್ಬೇಕಂಡ್ ಬಿಡು. ಏನ್ ಮಾಡ್ತೀಯ, ಒಬ್ಬೊಬ್ರು ಹಿಂಗಿರ್ತಾರೆ, ಒಬ್ಬೊಬ್ರು ಹಂಗಿರ್ತಾರೆ, ನಾವೇನು ಬೇಜಾರ್ ಮಾಡ್ಕೊಳಕ್ ಆಗಲ್ಲ ಕಣಪ್ಪ, ಎಲ್ಲಾರು ನಮ್ಮವ್ರೇನೇನೆ.
ಅದಕ್ಕೆ ಕಣ್ರಿ ಗೌಡ್ರೆ ಸುಮ್ಕಿರೋದು. ಇಲ್ಲ ಅಂದ್ರೆ ಇವ್ನ್ ಪರಮೇಶಿಗೆ ಇವನಿಗೆ ಮಾಂಸದ ಪಾಲ್ ತಗೊಂಡೋಗಕ್ ಬಿಡ್ತಿದ್ದ ಅನ್ಕೊಂಡಿದ್ದ, ಆ ವಾಪಸ್ ಕಳಿಸ್ಬಿಡ್ತಿದ್ದೆ ನಾನು. ಏನೋ ನಮ್ಮ ಹುಡ್ಗ ಅಂತ ಸುಮ್ನಿದೀನಿ.
ಸುಮ್ಮಕ್ ನಿನ್ಕಳ ಜೋ, ಹೊಡೆದಿದ್ದೆ ಡೈಲಾಗ್ ಹೊಡಿತಿರ್ಬೇಡ ನೀನು.
ಇವ್ನ್ ಗಂಗಪ್ಪ ನೋಡೋ, ಇವನು ಇವಾಗ ಬರ್ತಿದ್ದಾನ ಇವನು. ಅಲ್ಲ ಕಣ್ಲಾ ಪುಣ್ಯಾತ್ಮ ನೀನು, ನೀನ್ ಯಾವಾಗ್ಲ ಬರ್ತೀನಂತ ಹೋದವ್, ನೀನ್ ರಂಗಜ್ಜನ್ ಕರ್ಕೊಂಡ್ ಬರ್ತೀನಂತ ಹೋದವ್ನ್ ಪುಣ್ಯಾತ್ಮ ನೀನು, ಇವಾಗ ಬರ್ತಿದ್ಯಲ್ಲ ನೀನು. ಇವ್ನ್ ಪರಮೇಶಿದ್ದೆ ಕಲ್ತ್ಕೊಂಡ್ಬಿಟ್ಟ ಏನೋ ನೀನು?
ಇದ್ಯಾಕ್ ಶಂಕರಜ್ಜ ಹಿಂಗ್ ಮಾತಾಡ್ತೀಯ? ಎಲ್ಲಾರ್ಕಿಂತ ಮುಂಚೆ ಬಂದವನೇ ನಾನು, ನೀನ್ ನೋಡಿದ್ರೆ ನನಗೆ ಬೈತಿದ್ಯಾ? ನೋಡಿ ಪರಮೇಶ್ವರಣ್ಣ ಇವಾಗ ಬಂದಿರ್ಬೇಕು. ಅಲ್ಲ ಕಣಣ್ಣ, ಇವಾಗ ಬಂದೇ ಅಲ್ಲ ಅಣ್ಣ, ನೀನ್ ಎತ್ಲಾಕ್ ಹೋಗಿದ್ದೆ? ಅಲ್ಲ ಗಂಗಣ್ಣ, ಅವಂದಿರ್ಲಿ ಪರಮೇಶಿದು. ಹಾ ಎತ್ಲಾಕ್ ಹೋಯ್ತು ರಂಗಜ್ಜ? ಏನ್ ಬಂತ ಬರ್ಲಿಲ್ವಾ ಇನ್ನು? ಏನ್ ಮಟನ್ ಗಿಟನ್ ಪಾಲುನು ಇನ್ನೇನೋ ಮಂತಾವ್ಲೆ ಏನು ಕೊಟ್ ಬರ್ಬೇಕೇನು ಕೇಳೋ ಅತ್ಲಾಗಿ, ಹೋಗ್ ಕೊಟ್ ಬಂದ್ಬಿಡೋಣ ಅತ್ಲಾಗಿ. ಏ ಇಲ್ಲ ಕಣ್ರಿ ಗೌಡ್ರೆ, ಇನ್ನು ಏನಂದ್ರೆ ಅವ್ರ ಪಾಪ ತೋಟತ ಹೋಗಿದ್ರು, ಅದಕ್ಕೆ ಒತ್ತಾಯ್ತಂತೆ. ಆ ಸತಾರನು ಚೂರಿ ಹುಡುಕ್ತಿದ್ದಾರೆ. ನಾನು ಏನಂದ್ರೆ ಅಂದೆ, ಮರಿ ಇನ್ನು ಕುಯ್ದ ಆಗಿಲ್ಲ ಅಂತಾರೆ, ಸುಳ್ಳು ಸುಳ್ಳು ಹೇಳ್ದೆ, ಬೇಗ ಬರ್ಲಿ ಅಂತಾನೆ. ಮರಿ ಇನ್ನು ಕುಯ್ದಾಗಿಲ್ಲ, ಚರ್ಮ ಎಲ್ಲ ಸುಲ್ತ್ ಕೊಡ್ಬೇಕಂತೆ, ಬಾರ್ ರಂಗಜ್ಜ ನಿನ್ಗೆ ಕಾಯ್ತಿದ್ದಾರೆ ಗೌಡ್ರು, ನಮ್ ಶಂಕರಜ್ಜ ಅವರೆಲ್ಲ ಕಾಯ್ತಿದ್ದಾರೆ ಬಾರ್ ರಂಗಜ್ಜ ಅಂತ ಹೇಳ್ದಾಗ ಎದ್ನೋ ಬಿದ್ನೋ ಅಂತ ಬರ್ತಿದ್ದಾರೆ. ಹಿಂದಿಂದ ಬರ್ತಿದಾರೆ ತಡ್ರಿ ನೋಡೋಣ.
ಇದೇನಲ್ಲ ಪಾಪ ಗಂಗಣ್ಣ, ನೀನ್ ನೋಡಿದ್ರೆ ಅಲ್ಲಿ ಮಂತ ಬಂದ್ಬಿಟ್ಟು ಇನ್ನು ಚರ್ಮನೆ ಸುಲ್ದಿಲ್ಲ ಕಣ್ ರಂಗಜ್ಜ, ಬಾರಜ್ಜ ನಿನ್ಗೆ ಕಾಯ್ಕೊಂಡ್ ನಿಂತಾರೆ ಗೌಡ್ರು ಅವರೆಲ್ಲ ಅಂತ ನೀನ್ ಹೇಳ್ದೆ. ಅಲ್ಲೇ ನಮ್ ಜಯಣ್ಣ ಎಲ್ಲ ಮಟನ್ ಗಿಟನ್ ಎಲ್ಲ ಕುಯ್ದು ರೆಡಿ ಮಾಡಲ್ಲೇ ಪಾಲೆ ಹಾಕ್ಬಿಟ್ಟಿದಾನೆ. ಆ ಏನ್ ಸುಳ್ಳು ಹೇಳ್ದವನೆ ನೀನು?
ಯಾಕಂಡ್ ರಂಗಜ್ಜ ಅವನ್ದಿರ್ಲಿ, ಅವನಿಗೆ ಹೇಳಿದ್ದೇನೆ ನಾನು, ಹಿಂಗಂತ ಹೇಳಪ್ಪ ರಂಗಜ್ಜಗೆ ಬೇಗ ಬರುತ್ತಂತ ಹೇಳ್ ಕಳ್ಸಿದ್ದೆ ನಾನು, ಅವನಿಗೇನು ಬೈಯಕ್ ಹೋಗ್ಬೇಡ ಅಲ್ವಲ್ಲಜ್ಜ ರಂಗಜ್ಜ. ಈಟೊತ್ತಾದ್ರೂ ನೀನ್ ಬರ್ಲಿಲ್ವಲ್ಲ, ಇಂಥ ಕೆಲಸ ಮಾಡೋದಕ್ ನೀನೇ ಬೇಕಿತ್ತ? ಆ ಆ ಸುಮ್ಕಿರ ಅತ್ಲಾಗಿ, ನಾನು ಒಂದ್ ತಿಂಗಳಿಂದಾನೇ ನೀನು ಆ ಕುರಿ ತಗೊಳದೇನ್ ನೋಡ್ತೀಯ, ವ್ಯಾಪಾರ ಮಾಡೋದೇನ್ ನೋಡ್ತೀಯ? ಏ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಕುಯ್ದು ರೆಡಿ ಮಾಡ್ಬಿಡೋಣ, ಪಾಲ್ ತಗೊಂಡ್ಬಿಡೋಣ ಅಂತ ಹೇಳೋದೇನ್ ನೋಡ್ತೀಯ? ಇವತ್ ನೋಡಿದ್ರೆ ನೀನು ಇಂಥ ಕೆಲಸ ಮಾಡ್ದಲ್ಲ, ಲೆಕ್ಕ ಹಾಕು.
ಆ ಗೌಡ್ರೆ ಏನ್ ಮಾಡೋಣ ಹೇಳ್ರಿ, ನನಗೂ ಮಂತವ ಸಿಕ್ಕಾಬಟ್ಟೆ ಕೆಲ್ಸ ಕಣ್ರಿ ಗೌಡ್ರೆ. ನಾನು ಏನ್ ಮಾಡ್ದೆ ಅಂದ್ರೆ ತೋಟತ್ತ ಹೋಗಿದ್ದೆ, ನಮ್ ಕುಮಾರಣ್ಣಂಗೆ ಹೇಳೋಗಿದ್ದೆ ಕಣ್ರಿ ಗೌಡ್ರೆ, ಆ ನೀನು ಅಲ್ಲಿ ಬ ಮರಿಯೆಲ್ಲ ಕುಯ್ತಾರಲ್ಲ ಪಾಪ, ನಾನಂದ್ರೆ ವಯಸ್ಸಾದವನು ಸುಮ್ಕೆ ಹೋಗಿ ನಿನ್ಕೋಬೇಕು, ಒಂದ್ ಸ್ವಲ್ಪ ಹೋಗ್ಬಿಟ್ಟು ಮರಿಗಿರಿ ಕುಯ್ಸೋದು, ಒಂದ್ ಸ್ವಲ್ಪ ಚರ್ಮ ಗಿರ್ಮ ಸುಲಿಯೋದು ಏನಾರ ಕೆಲಸ ಮಾಡ್ರಲ್ಲ ಪಾಪ ಅಂತ ಹೇಳೋಗಿದ್ದೆ. ಆ ಹುಡ್ಗ ಇದ್ದವನು ಕೋಳಿ ತಗೊಂಬರಕ್ಕೆ ತಿಪ್ಟೂರಿಗೆ ಹೋಗ್ಬಿಟ್ಟಿದ್ದಾನೆ, ಅವನಿನ್ನು ಬಂದಿಲ್ಲ ಏನಿಲ್ಲ. ನಾನು ತೋಟದಿಂದ ಇವಾಗಿನೂ ಬಂದೆ, ಇವನ್ ಗಂಗಣ್ಣ ಅಲ್ಲೇ ಬಂದ, ಬಂದ್ಬಿಟ್ಟು ಹಿಂಗ್ ಹಿಂಗೆ ಬಾರಂಗಜ್ಜ ಕಾಯ್ತಿದಾರೆ ಅಂತ ಹೇಳ್ದಾಗ ಎದ್ನೋ ಬಿದ್ನೋ ಅಂತ ಓಡ್ ಬಂದೆ ಕಣ್ರಿ ಗೌಡ್ರೆ. ಇವಾಗ ಆಯ್ತ್ ಬಿಡ್ರಿ, ಇನ್ನೇನು ಎಲ್ಲ ರೆಡಿ ಆಗೈತಲ್ಲ, ಯಾಕೆ ಬೇಜಾರ್ ಮಾಡ್ಕೊಳ್ತೀರಾ ಕಣ್ರಿ ಗೌಡ್ರೆ. ನಾನು ಇಲ್ಲಿ ಬಂದಿದ್ರು ಇನ್ನೇನ್ ಕೆಲಸ ಮಾಡ್ತಿದ್ದೆ ಹೇಳ್ರಿ. ಆ ಸುಮ್ಕೆ ನೀನ್ ಕಣ್ಣಿಂಗ್ ನೋಡಿ ಆ ಕೆಲಸ ಮಾಡ್ರಪ್ಪ ಈ ಕೆಲಸ ಮಾಡ್ರಪ್ಪ ಅಂತ ಹೇಳ್ತಿದ್ದೆ, ಅಷ್ಟ್ ಬಿಟ್ರೆ ನಾನು ವಯಸ್ಸಾದವನಿಗೆ ಇನ್ನೇನಾಗುತ್ತೆ ಹೇಳ್ರಿ ಕೆಲಸ ಮಾಡೋದಕ್ಕೆ, ನೀವೇ ಹೇಳ್ರಿ.
ಕಣ್ರಂಗಜ್ಜ ನಾನು ಹೇಳ್ತಿರೋದು, ಥೋ ನೀನ್ ಕೆಲಸ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಏನಂದ್ರೆ ವಯಸ್ಸಾದವರು ಅನುಭವಸ್ಥರು ಬಂದಿಲ್ಲಿ ನಿನ್ಕೋಬೇಕು. ಮರಿಗಿರಿ ಕುಯ್ಸುವಾಗ ಹುಡುಗರುಗಳಿಗೆಲ್ಲ ಹೇಳಿ ಕೆಲಸ ಮಾಡಿಸ್ಬೇಕು. ನಮ್ ಪರಮೇಶಿ ಅಂತವ್ರು ಎದ್ದ ಬಿದ್ದು ಅಂತ ಕಳ್ಬಿದ್ದು ಓಡೋಗ್ತಾರೆ, ಅಂತವ್ರಿಗೆಲ್ಲ ಬೈದ್ ಕೆಲಸ ಮಾಡಿಸ್ತಲ್ಲ ನೀನು, ನೀನೇ ಇವಾಗ ಬರ್ತಿದ್ದಲ್ಲ ಲೆಕ್ಕ ಹಾಕು.
ಬಿಡ್ರಿ ಗೌಡ್ರೆ. ಅಲ್ಲ ಕಣ್ರಿ ಗೌಡ್ರೆ, ನೆಣ ಎಲ್ಲ ಚೆನ್ನಾಗೈತಾ ಕುರಿ ಮರಿಲಿ? ಆ ಮಟನ್ ಎಲ್ಲ ಚೆನ್ನಾಗೈತಾನೆ? ಏನು ಲಾಸ್ ಏನಾಗಿಲ್ವೇನ್ರಿ ಗೌಡ್ರೆ?
ಇಲ್ಲಪ್ಪ, ಏ ಮರಿ ಮಾತ್ರ ಬಹಳ ಚೆನ್ನಾಗೈತ್ ಕಣವ್, ಕುರಿ ಮರಿ ಮಾತ್ರ ಬಲು ಚೆನ್ನಾಗೈತೆ. ಒಳ್ಳೆ ಪಟ್ಲಿ ಮರಿ ನೋಡು, ನೆಣವಾಗಿದ್ದಿದ್ದಕ್ಕೂ ಅದಕ್ಕೂ ಒಳ್ಳೆ ಚರ್ಬಿನೂ ಇತ್ತು, ಚೆನ್ನಾಗೈತ್ ಬಿಡಪ್ಪ. ಅದ್ರ ಬಗ್ಗೆ ಏನ್ ಮಾತಾಡಂಗಿಲ್ಲ, ಏನ್ ಲಾಸ್ ಆಗಿಲ್ಲ ಕಣ್ಬಿಡು. ನಾವು ದುಡ್ಡಿಗೆ ದುಡ್ಡು ಕೊಟ್ಟಿದ್ದಕ್ಕಿಂತ ಏನ್ ಲಾಸ್ ಏನಾಗಿಲ್ಲ ಬಿಡ, ದುಡ್ಡು ಕೊಟ್ಟಿದ್ದಕ್ಕೂ ಅದಕ್ಕೂ ಸಾಟಿ ಆಗುತ್ತೆ.
ಬರ್ರಪ್ಪ, ನಿಮ್ ನಿಮ್ ಪಾಲ್ನ ತಗೊಂಡ್ಬಿಟ್ಟು ಹಾಕ ಬರ್ರಿ, ಅಲ್ಲೇ ಒತ್ತಾಯ್ತು. ಇನ್ನು ಎಷ್ಟೊತ್ತಂತ ಬಿಸಿಲು ಬೇರೆ ಆಯ್ತಾ ಬಂತು. ಆ, ಇನ್ನು ಎಷ್ಟೊತ್ತಂತ ಇಲ್ಲೇ ಕೂತ್ಕೊಳ್ಳೋಣ, ಎಲ್ಲ ರೆಡಿ ಆಗೈತಲ್ಲ. ಇನ್ನೇನು ಮಂತಾವ್ ಬೇರೆ ಹೋಗ್ಬೇಕು ಇನ್ನು. ಆ ಸಾಂಬಾರೆಲ್ಲ ಮಾಡಿಸ್ಕೊಂಡು ಖಾರ ಅರ್ಧಾರೋ ಅರ್ದಿಲ್ವೋ ನಮ್ಮ ಮನೇಲಿ ಎಲ್ಲ ಮಾಡಿಸ್ಕೊಂಡು ತಿನ್ನೋದು ಯಾವಾಗ? ಬರ್ರಿ ಹೋಗನ್ ಬರ್ರಿ ಬೇಗ.
ಓ ನಾನ್ ನೋಡಿ ಎಂತ ಕೆಲಸ ಮಾಡ್ದೆ, ನಾನಿನ್ನು ಮಟನ್ ಕುಯ್ದಾಗಿಲ್ಲ ಇನ್ನೂ ಅನ್ಕೊಂಡು ನಾನು ಮಟನ್ ಹಾಕಿಸ್ಕೊಂಡು ಹೋಗೋದಕ್ಕೆ ಒಂದ್ ಕವರ್ ಇಲ್ಲ ಬ್ರೇಷನ್ ಗೀಷನ್ ಏನು ತಗೊಂಬಂದಿಲ್ವಲ್ರಿ ಗೌಡ್ರೆ, ಎಂತ ಕೆಲಸ ಆಗೋಯ್ತು. ಹಾ ತಿರ್ಗಾ ಇವಾಗ ಮಂತ ಹೋಗಿ ತಗೊಂಬರ್ಬೇಕು ಇವಾಗ. ಅಲ್ಲ ಪಾಪ, ನೀವೇನಾದ್ರು ಕವರ್ ಗಿವರ್ ಏನಾದ್ರು ಜಾಸ್ತಿ ಏನಾದ್ರು ತಗೊಂಬಂದಿದ್ರೆ ಕೊಡ್ರ, ಆ ಇನ್ನೊಂದ್ ದಿವಸ ಬೇಕಾದ್ರೆ ನಾನು ಕೊಡ್ತೀನಿ.
ಈಗಳಪ್ಪ ನೋಡ್ದೇನ್ರಿ ಇವಾಗ ನಮ್ ರಂಗಜ್ಜಗೆ ಮಟನ್ ಎಲ್ಲ ಕುಯ್ದು ಕೊಟ್ಟು ಪಾಲೆಲ್ಲ ಹಾಕ್ಕೊಟ್ಟು ಅಲ್ಲೇ ಮಟನ್ ತಗೊಂಡೋಗೋದಕ್ಕೆ ಕೌರು ಕೊಡ್ಬೇಕಂತೆ. ಎಲೇ ರಂಗಜ್ಜ, ಬರ್ತಾ ಬರ್ತಾ ಇತ್ತೀಚಿಗೆ ಭಾಳ ಕಲ್ತ್ಬಿಟ್ಟಿಯಾ ಕಣ ನೀನು. ಆ?
ಸುಮ್ಮನ್ ಕೂಕಳ ಶಂಕರಪ್ಪ, ಅದೆಷ್ಟ್ ಮಾತಾಡ್ತೀಯ ನೀನು? ಅಪರೂಪಕ್ಕೆ ಒಂದ್ ದಿವಸ ಎಲ್ಲಕ್ಕಿಂತ ಮುಂಚೆ ಬಂದ್ಬಿಟ್ಟು ಈ ನನ್ನ ಮಗ ಮಾತಾಡ್ತಿರೋದ್ ನೋಡ್ರಿ, ಲೆಕ್ಕ ಹಾಕಳ್ರಿ. ಆ ನಾನು ಒಂದ್ ಸ್ವಲ್ಪ ಅರ್ಜೆಂಟ್ ಆಗಿ ಅವ್ರ ಸುದ್ದಲ್ಲಿ ಬಂದೆ ಕಣೋ, ಹಂಗಾಗಿ ಮರ್ತ್ ಬಿಟ್ಟೆ. ನೋಡಂತಡಿ, ತಿರ್ಗಾ ಹೋಗಿ ಮಂತವ್ಲೆ ತಗೊಂಬರ್ತೀನಿ, ಇನ್ನೇನ್ ಮಾಡೋಣ.
ಏ ರಂಗಜ್ಜ, ತಿರ್ಗಾ ಮಂತಾವೇನು ಹೋಗಕ್ ಹೋಗ್ಬೇಡ ಬಾ, ನಂತಾವ್ಲೆ ಐತೆ ಕವರು, ಒಂದ್ ಎರಡ್ ಮೂರ್ ಜಾಸ್ತಿನೇ ತಗೊಂಬಂದಿದ್ದೆ, ಹಿಂಗ ಆಗುತ್ತಂತಾರೆ ನನಗ್ ಗೊತ್ತಿತ್ತು. ಇರೋ ಕವರಲ್ಲೇನೆ ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ತಗೊಂಡೋಗೋಣಂತೆ ಬಾ.